ಎಸ್ ಎಸ್ I T ಅಧಿಕಾರಿಗಳಿಂದ ತಿಮರೋಡಿ ಆಪ್ತ ಗಣೇಶ್ ವಿಚಾರಣೆ ಆಗಿದೆ. ಎಸ್ I T ಅಧಿಕಾರಿಗಳಿಂದ ತಿಮರೋಡಿ ಆಪ್ತ ಗಣೇಶ್ ವಿಚಾರಣೆ ನಡೀತಾ ಇದೆ. chinnayya timarodi ಲಿಂಕ್ ಪತ್ತೆಗೆ ಗಣೇಶ್ ವಿಚಾರಣೆ ಆಗ್ತಾ ಇದೆ. mahesh sheety timarodi ಆಪ್ತನಾಗಿದ್ದಾನೆ ಗಣೇಶ್. ಎರಡನೇ ದಿನದ ವಿಚಾರಣೆಗೆ ಎಸ್ I T ಕಚೇರಿಗೆ ಆಗಮಿಸಿದ್ದಾನೆ. ತಿಮರೋಡಿಯ ನಾಲ್ಕು ಆಂಡ್ರಾಯ್ಡ್ ಫೋನ್ಗಳನ್ನು ಬಳಕೆ ಮಾಡ್ತಾ ಇದ್ದ ವ್ಯಕ್ತಿಯೇ ಗಣೇಶ್, ಆಪರೇಟ್ ಮಾಡ್ತಾ ಇದ್ದ ವ್ಯಕ್ತಿಯೇ ಗಣೇಶ್. ನನಗೆ ಗೊತ್ತಿಲ್ಲ ಮಹೇಶ್ ಶೆಟ್ಟಿ ತಿಮರೋಡಿಗೆ ಆಂಡ್ರಾಯ್ಡ್ ಫೋನನ್ನು ಆಪರೇಟ್ ಮಾಡಕ್ಕೆ ಬರುತ್ತೋ ಇಲ್ವೋ, ಆದರೆ ಆತನ ಫೋನ್ಗಳನ್ನು ಆಪರೇಟ್ ಮಾಡ್ತಾ ಇದ್ದ, ಹ್ಯಾಂಡಲ್ ಮಾಡ್ತಾ ಇದ್ದ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಗಣೇಶ್. ಅನೇಕರ ಜೊತೆ ಚರ್ಚೆಗಾಗಿಯೇ ಗಣೇಶ್ ಬಳಿ ಪ್ರತ್ಯೇಕ ನಂಬರ್ ಇತ್ತು ಅಂತ ಹೇಳಲಾಗ್ತಾ ಇದೆ. ತಿಮರೋಡಿ ಮೊಬೈಲ್ಗಳನ್ನು ಈತ ಹ್ಯಾಂಡಲ್ ಮಾಡ್ತಾ ಇದ್ದ ಅಂದರೆ ಯಾವ ಕಾರಣಕ್ಕಾಗಿ? ಯಾಕೆಂದರೆ ನೋಡಿ, ನಾನು ಅದು ಆಗಲೇ ಹೇಳ್ತಾ ಇದ್ದೆ, ಮಹೇಶ್ ಶೆಟ್ಟಿ ತಿಮರೋಡಿಗೆ ಈ ಸ್ಕ್ರೀನ್ ಟಚ್ ಅಂತ ನಾವೇನು ಹೇಳ್ತೀವೋ, ಆಂಡ್ರಾಯ್ಡ್ ಆಗಿರಲಿ ಅಥವಾ ಐಫೋನೇ ಆಗಿರಲಿ, ಈ ಮೊಬೈಲ್ಗಳನ್ನು, ಸುಧಾರಿತ ಮೊಬೈಲ್ಗಳನ್ನು ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಬಳಕೆ ಮಾಡೋದು ಕೇವಲ ಕೀಪ್ಯಾಡ್ ಮೊಬೈಲ್, ಹಳೆಯ ಚಿಕ್ಕದ ಚಿಕ್ಕದಾಗಿರುವಂಥ ಕೀಪ್ಯಾಡ್ ಮೊಬೈಲ್. ಕೆಲವರಿಗೆ ಅಭ್ಯಾಸ ಇರೋದಿಲ್ಲ ಅಥವಾ ಹೊಸ ಮೊಬೈಲ್ಗಳನ್ನು ಆಪ್ರೇಟ್ ಮಾಡೋದನ್ನು ಕಲ್ತಿರೋದಿಲ್ಲ. ಆದರೆ ಆಂಡ್ರಾಯ್ಡ್ ಫೋನ್ಗಳನ್ನು ಮಾತ್ರ ಮಹೇಶ್ ಶೆಟ್ಟಿ ತಿಮರೋಡಿ ಹೊಂದಿದ್ರು. ಆ ಫೋನ್ಗಳನ್ನು ನೋಡ್ಕೋತಾ ಇದ್ದಿದ್ದು ಮತ್ತು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳನ್ನು ನೋಡ್ಕೋತಾ ಇದ್ದಿದ್ದು ಗಣೇಶ್. chinnayya ಮತ್ತು ಗಣೇಶ್ ಸಂಪರ್ಕದ ಬಗ್ಗೆ ಎಸ್ I T ಈಗ ತನಿಖೆಯನ್ನು ಮಾಡ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಿ ಆಂದೋಲನದ ರೀತಿಯಲ್ಲಿ ಬಂತು. ಆದರೆ ಅವ್ರಿಗೆ ಮೊಬೈಲ್ ಬಳಕೆ ಬರೋದಿಲ್ಲ. ಆ ಮೊಬೈಲ್ನ ಬಳಕೆ ಅಥವಾ ಇಂಟರ್ವ್ಯೂಗಳು ಅಥವಾ ಆ ರೀತಿಯ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಬಹಳ ಪ್ರಮುಖವಾಗುತ್ತೆ. ಅದನ್ನು ಮಾಡಿದ್ದೆ ಗಣೇಶ್ ಅಂತ ಗೊತ್ತಾಗ್ತಾ ಇದೆ. ಅವರ ಲಿಂಕ್ ಬಗ್ಗೆ ಇಲ್ಲಿ ಕುತೂಹಲ ಇದೆ. ಜೊತೆ ಜೊತೆಗೆ ನೋಡಿ, ಇನ್ನೊಂದು ವಿಚಾರ, ಯೂಟ್ಯೂಬ್ನಲ್ಲಿ ಧರ್ಮಸ್ಥಳದ ವಿರುದ್ಧ ಅಥವಾ ಧರ್ಮಸ್ಥಳದ ಪರ ನಿಲ್ಲೋಕೆ ಯೂಟ್ಯೂಬರ್ಗಳೇ ದುಡ್ಡು ತೆಗೆದುಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಬರೀ ಯೂಟ್ಯೂಬ್ನಲ್ಲಿ ಮಾತಾಡೋದಕ್ಕಷ್ಟೇ. ಇಲ್ಲಿ chinnayya ನೋಡಿದ್ರೆ ಅವನೇ ಮೂಲ ಸೂತ್ರಧಾರ, ನಾನೇ ಸಾಕ್ಷಿ ಹೇಳ್ತೀನಿ ಅಂತ ಬಂದವನಿಗೆ ಎಷ್ಟು ಹಣ ಬಂದಿರ್ಬೋದು ಅಂತ ಸಹಜವಾಗಿ ಒಂದು ಆರೋಪ ಅಥವಾ ಒಂದು ಒಂದು ಕುತೂಹಲ ಇದ್ದೇ ಇರುತ್ತೆ. ಜೊತೆಗೆ ಹೇಳಿಕೊಳ್ಳುವಂಥ ಸ್ಥಿತಿವಂತ ಅಲ್ಲ, ಹೇಳಿಕೊಳ್ಳುವಂಥ ಹಣವಂತ ಅಲ್ಲ chinnayya. ಆದರೂ ಕೂಡ ಆತನಿಗೆ ಹಣ ಬಂದಿರಬಹುದಲ್ಲ, ಆತನ ಜೀವನ ನಿರ್ ನಿರ್ವಹಣೆಗಾದರೂ ಯಾರಾದರೂ ದುಡ್ಡು ಕೊಟ್ಟಿ ಕೊಟ್ಟಿರಬಹುದಲ್ಲ ಅಂತ ಹೇಳಿ ಈ ವಿಚಾರದಲ್ಲಿ ಏನೆಲ್ಲ ಚರ್ಚೆಗಳಾಗ್ತಾ ಇದ್ದಾವೆ, ಈಗ ತನಿಖೆಯ ದಿಕ್ಕನ್ನು ನೋಡ್ತಾ ಇದ್ರೆ ಏನೆಲ್ಲ ಅಂಶಗಳು ಗೋಚರವಾಗುತ್ತೆ ಆದಿತ್ಯ?
ಭಕ್ತ ಯಾವ ರೀತಿಯಾಗಿ ಆ ದೇವರಲ್ಲಿ ಭಾವನೆಗಳನ್ನು ಸಲ್ಲಿಸ್ತಾನೆ, ಅದೇ ರೀತಿಯಾಗಿ ಕೂಡ ಅಲ್ಲಿ ಸೇವೆಯನ್ನ ಮಾಡಿದ್ರು, ಅವರು ಸೇವೆಯನ್ನ ಮಾಡಿದ್ರು.
ದಶರಥ್, ಹೌದು, ಈಗ ಎಸ್ I T ವಿವಿಧ ವಿಚಾರಣೆಗಳನ್ನ ಮಾಡಿದ ಬಳಿಕ ಈ ಹಣದ ಮೂಲ ಅಥವಾ ಚಿನ್ನಯ್ಯನಿಗೆ ಸಂದಾಯವಾಗಿರುವಂತಹ ಹಣವನ್ನ ಕೊಟ್ಟಿದ್ದು ಯಾರು, ಅದರ ಬ್ಯಾಂಕ್ ವಹಿವಾಟಿನ ದಾಖಲೆಗಳು ಏನು ಹೇಳುತ್ತೆ, ಇದನ್ನ ವಿಚಾರಣೆ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಸರ್ಪ ಸಂಸ್ಕಾರವನ್ನು ಮಾಡಬೇಕಾದ್ರೆ ಒಂದು ಎರಡು ದಿನಗಳ ಕಾಲ ಆ ಮೃತದೇವರು ಶುದ್ಧಾಚರಣದಲ್ಲಿ ಇರಬೇಕಾಗುತ್ತೆ, ಬರಬೇಕಾಗುತ್ತೆ.
ಹಿಂದೆ ಕೂಡ ಇದನ್ನ ಕೆದಕಿದ್ರು. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹನ್ನೊಂದು ಜನರಿಗೆ ನೋಟಿಸಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ ಮಾಹಿತಿ ಇದೆ.
ಆಶ್ಲೇಷ ಬಲಿಬಲಿಬೇಕಾದ್ರೆ ಅವರು ಮಾರನೇ ದಿನ ಬರಬೇಕಾಗುತ್ತೆ. ಬೆಳಗ್ಗೆ ಆರು ಗಂಟೆಗೆ ಆ ಮೊದಲ ಆಶ್ಲೇಷ ಬಲಿ ಸೇವೆಗೆ ಅವರು ಅಲ್ಲಿ ಹಾಜರಿರಬೇಕಾಗುತ್ತೆ.
ಈ ಪೈಕಿ ಬಹುತೇಕರೆಲ್ಲರೂ ಕೂಡ mahesh sheety timarodi ಅವರ ಆಪ್ತರು ಅಂತ ಗೊತ್ತಾಗಿದೆ. ಆರು ಜನ ಈಗಾಗಲೇ ವಿಚಾರಣೆಗೆ ಹಾಜರಾಗಿದ್ದಾರೆ.
ಹಾಗಾಗಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ರು.
ಇದರ ಜೊತೆಗೆ mahesh sheety timarodi ಅವರ ಸಾಮಾಜಿಕ ಜಾಲತಾಣಗಳು ಮತ್ತು ಅವರ ನಾಲ್ಕು ಆಂಡ್ರಾಯ್ಡ್ ಫೋನ್ಗಳನ್ನ ನೋಡಿಕೊಳ್ತಾ ಇದ್ದ ಅವರ ಆಪ್ತ, ಅವರ ನಿಕಟವರ್ತಿ ಗಣೇಶ್ ಶೆಟ್ಟಿ ಅವರನ್ನ ಕೂಡ ಎಸ್ I T ಈಗ ನಿನ್ನೆ ಮತ್ತು ಇವತ್ತು ವಿಚಾರಣೆಗೆ ಕರೆದಿರೋದು.
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅತಿ ದೀರ್ಘವಾದ ಸೇವೆ ಕೈಗೊಳ್ಳುವಂತಹ ಎಲ್ಲ ಸೇವೆಗಳನ್ನು ಅವರು ಮಾಡಿದ್ರು ಎಂಬ ಮಾಹಿತಿಯನ್ನ ಅರ್ಚಕರು ಕೂಡ ನಮಗೆ ನೀಡ್ತಾ ಇರುವಂತದ್ದು. ಹಾಗಾಗಿ ಆ ಪೂಜೆಯ ಫಲ ಈಗ ಅವರಿಗೆ ಮತ್ತೆ ದಂಪತಿಗಳಿಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗಿದೆ.
ವಿಚಾರಣೆ ನಡೀತಾ ಇದೆ ಈಗ ಒಳಗಡೆ ಒಳಗಡೆ. ಸೊ ಇಲ್ಲಿ ಚಿನ್ನಯ್ಯನಿಗೆ ಸುಮಾರು ಮೂರು ಲಕ್ಷ ಹಣ ಸಂದಾಯವಾಗಿದೆ ಅನ್ನುವಂಥ ಮಾಹಿತಿ ಇದೆ.
ಇದು ಕೂಡ ಕುಕ್ಕೆ ಸುಬ್ರಹ್ಮಣ್ಯನ ಮಹಿಮೆಯ ಒಂದು ಸಾಕ್ಷಿ ಅಂತ ಹೇಳಿ ಭಕ್ತ ಜನತಾ ಸ್ವಲ್ಪ ಮಾತಾಡಿಕೊಂಡು ಇರುವಂತದ್ದು.
ಯಾಕಂದ್ರೆ chinnayya ಎರಡು ವರ್ಷಗಳ ಹಿಂದೆನೇ ಇವರ ಕಾಂಟ್ಯಾಕ್ಟಿಗೆ ಬಂದಿದ್ದ ಅನ್ನುವಂಥದ್ದು ಕೂಡ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಹದಿನಾಲ್ಕು ವಿಡಿಯೋಗಳು ಈಗ ವೈರಲ್ ಆಗ್ತಾ ಇದೆ. ಇದು ಎರಡು ಸಾವಿರದ ಇಪ್ಪತ್ತ ಮೂರು ಆಗಸ್ಟ್ನಲ್ಲಿ ಮಾಡಿರುವಂಥ ವಿಡಿಯೋಗಳು ಅನ್ನುವಂಥ ಮಾಹಿತಿ ಇದೆ. ಸೊ ಎರಡು ವರ್ಷದಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ಲಾನಿಂಗ್ ಎಲ್ಲ ನಡೀತಾ ಇತ್ತು. ಯಾಕಂದ್ರೆ ಚಿನ್ನಯ್ಯನನ್ನ ಏಕ ಏಕಾಏಕಿ ಅವನನ್ನ ಮುಖ್ಯ ಭೂಮಿಕೆಗೆ ತರ್ಬೋದಿತ್ತು ಹೋರಾಟಗಾರರು, ಆದರೆ ತಂದಿರಲಿಲ್ಲ. ಎರಡು ವರ್ಷಗಳ ಕಾಲ ಅವರು ವೆಯ್ಟ್ ಮಾಡಿದ್ರು. ಯಾತಕ್ಕೋಸ್ಕರ ವೆಯ್ಟ್ ಮಾಡಿದ್ರು ಅನ್ನೋದೀಗ ಕಾಯಿ ಕಾಡ್ತಾ ಇರುವಂತಹ ಒಂದು ಕುತೂಹಲ. ಇದರ ಜೊತೆಗೆ ಆತನ ಜೀವನೋಪಾಯಕ್ಕೆ, ಯಾಕಂದ್ರೆ ಆತ ತನ್ನ ಕೆಲಸವೆಲ್ಲ ಎಲ್ಲ ಬಿಟ್ಟು ಆತ ಇವರ ಜೊತೆ ಬಂದು ಸೇರ್ಕೊಂಡಿದ್ದ. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಿಹರ್ಸಲ್ಗಳು, ಆ ಧರ್ಮಸ್ಥಳದ ಜಾಗಗಳಿಗೆ ಹೋಗೋದು, ಕಾಡಿಗೆ ಹೋಗೋದು, ಇವರಿಗೆ ಜಾಗ ತೋರಿಸೋದು, ಬೇರೆ ಬೇರೆ ಮಾಹಿತಿಗಳನ್ನ ನೀಡೋದು, ಇದರಲ್ಲಿ ಹೆಚ್ಚಿನ ಸಮಯವನ್ನು ಆತ ಕಳೆದಿದ್ದ.
ಆ ಆಶ್ಲೇಷ ಬಲಿ ಸೇವೆ ಸಾಮಾನ್ಯವಾಗಿ
ಹಾಗಾಗಿ ಈ ಸೂತ್ರಧಾರಿಗಳು ಅಂತ ಯಾರನ್ನೆಲ್ಲ ಈಗ ಆರೋಪ ಮಾಡ್ತಾ ಇದ್ದಾರೋ ಅವರು ಈತನಿಗೆ ಆಮಿಷಗಳನ್ನ ನೀಡಿದ್ರು.
ಬಹುತೇಕ ಭಕ್ತರು ಮಾಡಿರ್ತಾರೆ.
ನಿನ್ನ ಜೀವನೋಪಾಯಕ್ಕೆ ನಾವು ಹಣವನ್ನ ಕೊಡ್ತೀವಿ, ಇನ್ನಷ್ಟು ಹಣ ಕೊಡ್ತೀವಿ ಅನ್ನುವಂಥ ರೀತಿಯಲ್ಲೂ ಕೂಡ ಆತನಿಗೆ ಆಮಿಷಗಳನ್ನ ಒಡ್ಡಿದ್ರು.
ಯಾಕಂದ್ರೆ ಅವರ ಜಾತಕ ಫಲದಲ್ಲಿ ಇರುವಂತಹ ದೋಷಗಳನ್ನ ಪರಿಹಾರವಾಗಿ ಆ ಅರ್ಚಕರು ಹೇಳುವಂತಹ ಒಂದು ಸರಳ ಪರಿಹಾರ ಅಂತ ಹೇಳಿದ್ರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಆಶ್ಲೇಷ ಬಲಿ ಸೇವೆ ಮಾಡಿ ಇದು ಕ್ಷೇತ್ರಗಳು ಇರಬೇಕಾದ್ರೆ ಜೀವನಕ್ಕೆ ಈ ರೀತಿಯಾದಂತಹ ಮುಂದೆ ಆಗ್ಬೋದಾದಂತಹ ಎಲ್ಲ ತೊಡಕುಗಳು ನಿವಾರಣೆ ಆಗುತ್ತೆ ಎಂಬ ಒಂದು ವಿಚಾರ ಕೂಡ ಇರುವಂತದ್ದು.
ಅದರ ಭಾಗವಾಗಿ ಒಂದು ಮೂರು ಲಕ್ಷ ರೂಪಾಯಿ ಅಷ್ಟು ಹಣ ಆತನಿಗೆ ಸೇರಿದೆ, ಸಂದಾಯ ಆಗಿದೆ. ಆ ಹೆಚ್ಚಿನ ಹಣ ಕಾ ಅಂದ್ರೆ ಈ ಬ್ಯಾಂಕ್ ಮೂಲಕ ಅಲ್ಲ, ನೇರವಾಗಿ ಆತನ ಕೈಗೆ ಸೇರಿದೆ ಮತ್ತು ಆತ ಆತನ ಪತ್ನಿಯ ಬ್ಯಾಂಕ್ ಅಕೌಂಟ್ಗೂ ಕೂಡ ಸೇರಿದೆ ಅನ್ನುವಂಥ ಮಾಹಿತಿ ಇದೆ. ಮತ್ತು ಇದರಲ್ಲಿ ಸೂತ್ರಧಾರಿಗಳು ಎಲ್ಲೂ ಕೂಡ ಹೆಚ್ಚಾಗಿ ಕಾಣಿಸಿಕೊಂಡಿಲ್ಲ. ಬೇರೆ ಬೇರೆ ಅಕೌಂಟ್ಗಳ ಮೂಲಕ ಆತನ ಖಾತೆಗೆ ಬ್ಯಾಂಕಿನ ಬ್ಯಾಂಕ್ ಹಣ ವರ್ಗಾವಣೆ ಆಗಿದೆ.
ಹಾಗಾಗಿ ಕಠಿಣ ಕ್ರೈಸ್ತರ ಅರ್ಚಕರು ಇದೇ ರೀತಿಯ ಒಂದು ಯಾಕಂದ್ರೆ ಬಹಳ ಸಾಮಾಜಿಕವಾಗಿ ಗುರುತಿಸಿಕೊಂಡಂತಹ ಜನ ಇವರು.
ಅದು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಆಗಿರ್ಬೋದು, ಗೂಗಲ್ ಪೇ, ಫೋನ್ ಪೇ, ಈ ಥರ ಬೇರೆ ಬೇರೆ ಆ್ಯಪ್ಗಳ ಮೂಲಕವೂ ಕೂಡ ಆತನಿಗೆ ಹಣ ಸಂದಾಯವಾಗಿದೆ.
ಹಾಗೆ ಅವರ ಸಾಂಸಾರ ಸಾಂಸಾರಿಕ ಚರ್ಚೆಗಳಲ್ಲಿ ಕೂಡ ಸಾಂಸಾರಿಕ ವಿಚಾರಗಳಲ್ಲಿ ಕೂಡ ಹಲವು ಲೋಪದೋಷಗಳಿರುತ್ತೆ.
ಸೊ ಇದರ ಬಗ್ಗೆ ಎಸ್ I T ವಿಚಾರಣೆಯನ್ನ ಮಾಡ್ತಾ ಇದೆ ಮತ್ತು ಏನಕ್ಕೆ ನೀವು ಹಣವನ್ನ ಕೊಟ್ರಿ ಆತನಿಗೆ ಅನ್ನೋದನ್ನ ಕೂಡ ಕೇಳ್ತಾ ಇದ್ದಾರೆ.
ಹಾಗಾಗಿ ಈ ರೀತಿಯಾಗಿ ಧಾರ್ಮಿಕ ಮಾರ್ಗದ ಮೂಲಕವಾಗಿ ಆ ಯಾವುದೇ ಒಂದು ಸಮಸ್ಯೆಗಳನ್ನ ಪರಿಹಾರ ಕಂಡುಕೊಳ್ಳುವಂತಹ ಸರಳ ಉಪಾಯವನ್ನ ಅರ್ಚಕರು ಕೂಡ ಕಂಡುಕೊಂಡಿದ್ರು.
ಅಂದ್ರೆ ಅದು ಷಡ್ಯಂತ್ರದ ಭಾಗನ ಅಥವಾ ಆತನ ಜೀವನೋಪಾಯ, ಯಾಕಂದ್ರೆ ಆತ ಕೆಲಸ ಎಲ್ಲ ಎಲ್ಲವನ್ನ ಬಿಟ್ಟು ಆತ ಬಂದು ಇವರೊಟ್ಟಿಗೆ ಇದ್ದ. ಸೊ ಅವರ ಆತನ ಹೆಂಡತಿ ಮಕ್ಕಳನ್ನ ಆತ ಸಾಕ್ಬೇಕಾಗಿತ್ತು.
ಆ ಜೊತೆಗೆ ಈ ಹಿಂದೆ ಮಾಡಿದಂತಹ ಅದು ತಮ್ಮ ಪೂರ್ವಜರು ಮಾಡಿದಂತಹ ಪಾಪಗಳ ಪ್ರಾಯಶ್ಚಿತ್ತವಾಗಿ ಆ ಸರ್ಪ ಸಂಸ್ಕಾರ ಸೇವೆಯನ್ನ ಕೂಡ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡ್ತಾರೆ.
ಸೊ ಆ ಕಾರಣಕ್ಕೋಸ್ಕರ ಹಣ ಕೊಟ್ಟಿರೋದಾ ಅಥವಾ ಇದು ಆಮಿಷದ ಒಂದು ಭಾಗನ, ಇಷ್ಟಕ್ಕೆ ಮಾತ್ರ ಹಣ ನಿಯೋಜನೆ ಆಗಿದ್ದ ಅಮೌಂಟು ಅಥವಾ ಅದಕ್ಕಿಂತ ಹೆಚ್ಚಿನ ಹಣ ಸಂದಾಯ ಮಾಡ್ತೀವಿ ಅಂತ ಏನಾದರೂ ಆತನಿಗೆ ಆಮಿಷಗಳನ್ನ ನೀಡಿದ್ರ ಅನ್ನುವಂಥ ಆಯಾಮದಲ್ಲೂ ಕೂಡ ಆ ತನಿಖೆ ನಡೀತಾ ಇದೆ.
ಅಂದ್ರೆ ಅವರೇ ಸರ್ಪದೋಷವನ್ನ ಮಾಡಿದ್ರೆ, ಅವರ ಪೂರ್ವಜರು ಮಾಡಿದ್ರೆ ಅಂತ ಸೇವೆಗಳು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಗ್ತಾ ಇರುತ್ತೆ.
ಸೊ ಎಸ್ I T ಅಧಿಕಾರಿಗಳು ಈ ಹಣದ ಮೂಲವನ್ನ ಕೆದಕೋದಕ್ಕೆ ಈಗ ಸದ್ಯ ಮುಂದಾಗಿದ್ದಾರೆ.
ಹಾಗಾಗಿ ಸರ್ಪ ಸಂಸ್ಕಾರ ಸೇವೆಯನ್ನು ಕೂಡ ಮಾಡಿದ್ರು. ಸರ್ಪ ಸಂಸ್ಕಾರ ಸೇವೆಯಿಂದ ಸಂತಾನ ಭಾಗ್ಯಕ್ಕೆ ಆಗುತ್ತೆ.
ಇದರ ಜೊತೆಗೆ ಹನ್ನೊಂದು ಜನರಿಗೆ ಈಗ ನೋಟಿಸ್ ಅನ್ನ ನೀಡಲಾಗಿದೆ. ಸೊ ಅವರು ಕೂಡ ಅದರ ಪೈಕಿ ಆರು ಜನ ಬಂದಿದ್ದಾರೆ ಮತ್ತು ಈ ವಿಡಿಯೋಗಳು ಕೂಡ ಈಗ ವೈರಲ್ ಆಗ್ತಾ ಇದೆ.
ಯಾಕಂದ್ರೆ ಗ್ರಹ ಆಗಿರ್ಬೋದು, ಎಲ್ಲ ಸಮಸ್ಯೆಗಳು ನೇರವಾಗಿ ಪರಿಹಾರವನ್ನು
ಅಂದ್ರೆ ಹದಿನಾಲ್ಕು ವಿಡಿಯೋಗಳು ಏನೀಗ ರಿಲೀಸ್ ಆಗಿದೆಯೋ ಇದ್ರ ಬಗ್ಗೆ ಕೂಡ ಈಗ ಎಸ್ I T ಅಧಿಕಾರಿಗಳು ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಇತ್ತು. ಅಂದ್ರೆ ಎಸ್ I T ಅಧಿಕಾರಿಗಳ ಗಮನಕ್ಕೆ ವಿಚಾರ ಇತ್ತು, ಬೇರೆ ಬೇರೆ ಕಡೆಗಳಲ್ಲಿ ಇವರು ವಿಡಿಯೋಗಳನ್ನ ಮಾಡಿದ್ದಾರೆ ಅಂತ.
ವಿಶೇಷವಾದ ಹರಕೆ ನೋಟಿಗೆ ತಮ್ಮ ಮನದ
ಆದ್ರೆ ಈಗ ಇದನ್ನ ಹರಿಬಿಡ್ತಾ ಇರೋದ್ರಿಂದ ಸಾರ್ವಜನಿಕ ವಲಯದಲ್ಲೂ ಕೂಡ ಅನೇಕ ಸಂಶಯಗಳಿಗೆ ಇದು ಕಾರಣವಾಗ್ತಾ ಇದೆ. ಯಾಕಂದ್ರೆ chinnayya ಯಾರದ್ದೋ ಆಮಿಷಕ್ಕೆ ಒಳಗಾಗಿ ತರ ಹೇಳಿಕೆಯನ್ನ ನೀಡಿದಾನೆ ಅನ್ನೋದು ಸತ್ಯ ಇರುವಂತ ಚರ್ಚೆ. ಆದ್ರೆ ಆ ವಿಡಿಯೋವನ್ನ ಗಮನಿಸಿದ ಸಂದರ್ಭ ಆತನೇ ಸ್ವಯಂ ಪ್ರೇರಿತವಾಗಿ ಎಲ್ಲವನ್ನ ಹೇಳ್ತಾ ಇದ್ದಾನೆ. ಆತ ಪಶ್ಚಾತ್ತಾಪ ಪತ್ರದಲ್ಲಿ ಏನು ಉಲ್ಲೇಖ ಮಾಡಿದ್ನೋ, ಯಾವೆಲ್ಲ ಜಾಗಗಳನ್ನ ತೋರಿಸಿದ್ನೋ ಅದೆಲ್ಲವೂ ಕೂಡ ಆ ವಿಡಿಯೋದಲ್ಲಿ ಇರುವಂತದ್ದು. ಹಾಗಾಗಿ ಈ mahesh sheety timarodiಯವರ ಸಾಮಾಜಿಕ ಜಾಲತಾಣ ಸೇರಿದಂತೆ ಅವರ ಅಣ್ಣನ ಮಗನ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳೀಗ ಬಿಡುಗಡೆ ಆಗ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ mahesh sheety timarodi ಅವರ ಆಪ್ತ ಗಣೇಶ್ ಶೆಟ್ಟಿಯನ್ನ ಎಸ್ I T ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ದಶರಥ್.
ಎಸ್, thank you Aditya ನಿಮ್ಮೆಲ್ಲ ಮಾಹಿತಿಗೆ.